11 ವರ್ಷದಲ್ಲಿ ಪ್ರಧಾನಿ ಮೋದಿಯವರ ಆಡಳಿತ ಸಂಪೂರ್ಣ ವಿಫಲ ಆಗಿದೆಯಾ ಅಥವಾ ಸಫಲ ಆಗಿದೆಯಾ? ನೋಡೋಣ. ಏನೇನು ಭರವಸೆ ಕೊಟ್ಟರು, ಏನೇನು ಈಡೇರಿಸಿದ್ರು. ವಿದೇಶಿ ಸಾಲ ಎಷ್ಟಾಗಿದೆ? 220 ಲಕ್ಷ ಕೋಟಿ. ವಿದೇಶಿ ನೀತಿ ಅದು ಕಂಪ್ಲೀಟ್ ವಿಫಲ ಆಗ್ತಾ ನಡೆದಿದೆ ಅಂತ ಆರೋಪ ಇದೆ. ಮತ್ತು ಅಚ್ಚೇ ದಿನ ಯಾವಾಗ ಬರೋದು? ಯಾರಿಗೆ ಅಚ್ಚೇ ದಿನ? ಉದ್ಯೋಗಪತಿಗಳಿಗೆ ಅಚ್ಚೇ ದಿನ. ಬುಲೆಟ್ ಟ್ರೈನ್ ಯಾಕೆ ಬೇಕಾಗಿತ್ತು ಇಂಥ ಒಂದು ಹೊತ್ತಿನಲ್ಲಿ? ಕಪ್ಪು ಹಣ ತರ್ತೇನೆ, ಎಲ್ಲರಿಗೆ 15 ಲಕ್ಷ ಹಣವನ್ನು ಹಾಕ್ತೇನೆ ಖಾತೆಗೆ ಅಂತ ಹೇಳಿದ್ರಲ್ಲ 2014ರ ಲೋಕಸಭಾ ಚುನಾವಣೆಗಿಂತ ಮೊದಲು. ಏನಾಯಿತು? PM fund ಎಲ್ಲಿ ಬಂತು? ಆದರ್ಶ ಗ್ರಾಮ ಯೋಜನೆ ಹೇಳಿದ್ರಲ್ಲ, ಎಂಪಿಗಳು ಇಂತಿಷ್ಟ ಹಳ್ಳಿಗಳನ್ನು ತೆಗೆದುಕೊಂಡು ಹೋಗ್ಬೇಕಂತ, ಅದು ಕೂಡ ಎಲ್ಲಿ ಬಂದಿತ್ತು? ಬ್ಲ್ಯಾಕ್ ಮನಿ ತರ್ತೇನೆ, ಉದ್ಧಾರ ಮಾಡ್ತೇನೆ ಅಂತ ದೊಡ್ಡ ದೊಡ್ಡ ಭಾಷಣಗಳು. ಅದು ಏನಾಗಿದೆ ಪರಿಸ್ಥಿತಿ? ದೇಶ ಒಂದು ಶುಭ ಸ್ಥಿತಿಯಲ್ಲಿ ಹೋಗ್ತಾ ಇದೆಯಾ? ವಿಚಾರ ಮಾಡಬೇಕು. TV ಮಾಧ್ಯಮದವರು ಅವರು ವರದಿ ಮಾಡ್ತಾ ಇಲ್ಲ, ಗೋಧಿ ಮೀಡಿಯಾ ವರದಿ ಮಾಡ್ತಾ ಇಲ್ಲ, ಪ್ರಿಂಟ್ ಮೀಡಿಯಾ ಕೂಡ ವರದಿ ಮಾಡ್ತಾ ಇಲ್ಲ. ಹಾಗಾದ್ರೆ ವರದಿ ಮಾಡೋರು ಯಾರು? ಸತ್ಯ ಯಾವಾಗ ಗೊತ್ತಾಗೋದು ಜನರಿಗೆ? ಇನ್ನು ಇದನ್ನ ಯಾಕೆ ಹೇಳ್ತೆ ಅಂದ್ರೆ, ನನ್ನ ದೇಶದು, ನನ್ನ ಹಕ್ಕಿದೆ ಕೇಳಲಿಕ್ಕೆ. ಅದಕ್ಕಾಗಿ ಪ್ರಶ್ನೆಗಳನ್ನು ಮಾಡಬೇಕು. ಹೆಚ್ಚಾಗಿ ಪತ್ರಕರ್ತರ ಪ್ರಶ್ನೆಗಳನ್ನು ಮಾಡಬೇಕು. ಸರ್ಕಾರ ಏನಾದರೂ ತಪ್ಪು ಮಾಡಿದರೆ ಅದನ್ನು ತಿದ್ದಬೇಕಾಗ್ತದೆ. ಪತ್ರಕರ್ತರ ಕೆಲಸ ಇದು. ಸಿದ್ದರಾಮಯ್ಯ ಅವರು ಸಾಲ ಮಾಡಿದ್ದಾರೆ, ರಾಜ್ಯ ಸರ್ಕಾರ ಸಾಲ ಮಾಡಿದೆ. ಅದನ್ನು ಮುಂದಿನ ಎಪಿಸೋಡಲ್ಲಿ ತೆಗೆದುಕೊಳ್ತೇವೆ, ಎಷ್ಟೆಷ್ಟು ಯಾವ್ಯಾವ್ದಕ್ಕೆ ಸಾಲ ಮಾಡಿದ್ದಾರೆ ಅಂತೇಳಿ. ಏನ PM fund 2 lakh ಕೋಟಿ, ಇದಕ್ಕೆ ಪ್ರಶ್ನೆ ಮಾಡೋರ್ನೇ ಇಲ್ಲ. ಏನು ಡಾಲರ್ ಮುಂದೆ ರೂಪಾಯಿ ಎಷ್ಟು ಬಂದಿದ್ದು ಗೊತ್ತೈತೆ ನಿನ್ನೆ? 91.65. ಅಂದರೆ ಎಲ್ಲಿ ಬಂದು ನಿಂತಿದ್ದೇವೆ ನಾವು? ನೀವೇನು ಹೇಳಿದ್ರಿ ಭಾಷಣದಲ್ಲಿ? $1 ಮುಂದೆ 16 ರೂಪಾಯಿ ಅಂತ ಹೇಳಿದ್ರಿಲ್ಲ, ನಿಮ್ಗೆ ಎಲ್ಲಿ ಹೋಗ್ತದೋ? ಸ್ಮಾರ್ಟ್ ಸಿಟಿ 100 ಆಗಿದಾವ? ಸ್ಮಾರ್ಟ್ ಸಿಟಿ ಅಲ್ಲಿ ಎಷ್ಟೊಂದು ಭ್ರಷ್ಟಾಚಾರ ನಡೆದು ಹೋಯ್ತು, ಅದು ತನಿಖೆ ಮಾಡ್ತಾ ಇದ್ದೀರಾ, ಮಾಡೋರಿದ್ದೀರಾ? ಇಂಥ ಪ್ರಶ್ನೆ ಕೇಳ್ಕೊತ ಹೋದ್ರೆ ದೊಡ್ಡ ಒಂದು ಏನೋ ಬೇಟಿ ಪಡಾವ್ ಬೇಟಿ ಬಚಾವ್, ಅದಕ್ಕೆ ಕೇಂದ್ರ ಸರ್ಕಾರದ ಜಾಹೀರಾತುಗಳಿಗೆ ಹೆಚ್ಚು ದುಡ್ಡು ಹೋಗಿದೆ. ಪ್ರತಿಯೊಂದು ಯೋಜನೆ ನೋಡ್ರಿ, 11 ವರ್ಷ ತೆಗೆದು ನೋಡ್ರಿ, ಪ್ರಚಾರ ಹೆಚ್ಚು ಇವ್ರಿಗೆ, ಸಫಲತೆ ಕಡಿಮೆ. ಮೇಕ್ ಇನ್ ಇಂಡಿಯಾ ಎಲ್ಲಿ ಹೋತು?
MPಗಳಿಗೆ ಆದರ್ಶ ಗ್ರಾಮ ಯೋಜನೆ ನೀವು ಮಾಡಿ ಅಂತ ತಾಕೀತು ಮಾಡೋರು ಯಾರು? ಮಾಡಬೇಕಾಗಿತ್ತಲ್ಲ, ಒಂದೊಂದು ಕೆಲಸನೇ ಮಾಡಬೇಕಾಗಿತ್ತು. ಅದನ್ನು ಮಾಡ್ತಾ ಇಲ್ಲ ಅಂತ ಆರೋಪ ಇದೆ. ಪತ್ರಕರ್ತರು ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಹಾಕಬೇಕು. 15 ಪ್ರಶ್ನೆಗಳು, ಇನ್ನೂ 15 ಪ್ರಶ್ನೆ ಮುಂದಿನ ಎಪಿಸೋಡಲ್ಲಿ ಹೇಳ್ತೇವೆ, ಎಲ್ಲೆಲ್ಲಿ ವಿಫಲತೆ ಆಗಿದೆ ಅಂತೇಳಿ. ಇನ್ನು 2 ಕೋಟಿ ಪ್ರತಿ ವರ್ಷ ಉದ್ಯೋಗ ಸೃಷ್ಟಿ ಮಾಡಿದೆ ಅಂತ ಹೇಳಿದರೆ ಮಾಡ್ತೇವೆ ಅಂತೇಳಿ ಮಾಡಿದ್ರಾ? ವಿವರಣೆ ಕೊಡ್ಬೇಕದು, ಜನರಿಗೆ ವಿವರಣೆ ಕೊಡಬೇಕು. ಕೇವಲ ರ್ಯಾಲಿಗಳಲ್ಲಿ ಭಾಷಣ ಮಾಡೋದಲ್ಲ, ಭಾಷಣ ಮಾಡಿದ ಪ್ರಕಾರ ಅದನ್ನು ನಡ್ಕೊಳ್ಬೇಕಾಗ್ತದಲ್ಲ. ಇವು 8-10 ಯೋಜನೆಗಳನ್ನು ಹೇಳಿದರೆ ಇಲ್ಲಿ ಎಲ್ಲಿ ಬಂದು ನಿಂತಿದ್ದು? ಅದಕ್ಕೆ ಮೋದಿಯವರೇ ಇದಕ್ಕೆ ಉತ್ತರ ಕೊಡ್ಬೇಕು, ಬೇರೆಯವ್ರು ಏನು ಉತ್ತರ ಕೊಡ್ಲಿಕ್ಕೆ ಬರೋದಿಲ್ಲ. ಇನ್ನು ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ವಿಫಲರಾಗಿದೆ ಅಂತ ಅವ್ರ ಪತಿನೇ ಹೇಳ್ತಾರೆ. ಸುಬ್ರಹ್ಮಣ್ಯಂ ಸ್ವಾಮಿ ಕೂಡ ಅದನ್ನೇ ಹೇಳಿದ್ದಾರೆ, ಸರಿಯಾಗಿ ಆಡಳಿತವನ್ನು ನಡೆಸಲಿಕ್ಕೆ ಬರೋದಿಲ್ಲ ಅಂತೇಳಿ. ಹಣಕಾಸಿನ ಸಚಿವ ದೊಡ್ಡ ಖಾತೆ ಅದು, ಅದು ಕೂಡ ವಿಫಲ ಆಗಿದೆ ಅಂತ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನು ಕೇಳಬೇಕು. ಗೋಧಿ ಮೀಡಿಯಾ ಏನು ಮಾಡಿದೆ? ಸುಮ್ಮನೆ ಇದ್ದಾರೆ ಅವರು. ಯಾಕಪ್ಪ ಸುಮ್ಮನೆ ಇದ್ದಾರೆ ನೀವು? ದೊಡ್ಡ ದೊಡ್ಡ ಮತ್ತು ಪ್ರಿಂಟ್ ಮೀಡಿಯಾ ಅವರು ಕೂಡ ಮೌನ ಇದ್ದಾರೆ. ಮತ್ತು ಪ್ರಶ್ನೆ ಕೇಳೋರು ನಾವು ಸೋಷಿಯಲ್ ಮೀಡಿಯಾದವ್ರು ಅಷ್ಟೇ. ಹೀಗಾಗಿ ಜನ ಏನು ಮಾಡ್ತಿದೆ, ಸೋಷಿಯಲ್ ಮೀಡಿಯಾ ಕಡೆ ವಾಲ್ತಾ ಇದೆ. ಹೌದಪ್ಪ, ಸತ್ಯ ಹೇಳೋರು ಇವರೇ. ಬಂದಂಥ ವಿಷಯ ನೇರವಾಗಿ ಹೇಳ್ಬಿಡ್ತೇವೆ ನಾವು, ಫಿಲ್ಟರ್ ಇಲ್ಲ ಏನಿಲ್ಲ, ನೇರವಾಗಿ ಹೇಳ್ಬಿಡ್ತೇವೆ. ಅಚ್ಚೇ ದಿನ ಯಾವಾಗ ಅಂತ ಕೇಳ್ತೇವೆ, 2 ಲಕ್ಷ ಉದ್ಯೋಗ ಸೃಷ್ಟಿ ಯಾವಾಗ ಅಂತ ಕೇಳ್ತೇವೆ, ಆದರ್ಶ ಗ್ರಾಮ ಯೋಜನೆ ಯಾವಾಗ ಬಂತು, PM fund ಯಾವ ಎಲ್ಲಿ ಹೋತು, ವಿದೇಶಿ ಸಾಲ ಎಷ್ಟಾಯ್ತು, ಡಾಲರ್ ಮುಂದೆ ನಮ್ಮ ಪರಿಸ್ಥಿತಿ ಹೆಂಗೆ ಬಂದ್ಬಿಡ್ತು, ಇನ್ನೂ ಅನೇಕ ವಿಚಾರಗಳಿವೆ. ಬೇಟಿ ಬಡಾವ್ ಬೇಟಿ ಪಡಾವ್ ಅಷ್ಟೇ ಅಲ್ಲ, ಮೇಕ್ ಇನ್ ಇಂಡಿಯಾ ಅಷ್ಟೇ ಅಲ್ಲ, ಅನೇಕ ಯೋಜನೆಗಳಿಗೆ ಹೆಚ್ಚು ಪ್ರಚಾರಕ್ಕೆ ಹೆಚ್ಚು ಖರ್ಚಾಗಿದೆ. ಮತ್ತು ಇವ್ರದ್ದು IT cell ಇದೆಯಲ್ಲ, BJP IT cell, ಅದರಿಂದ ಪ್ರಚಾರ. ಒಂದು ಸತ್ಯಿತ್ತಂದ್ರೆ ಅದನ್ನು ಸುಳ್ಳು ಮಾಡಲಿಕ್ಕೆ ಭಾಳ ಟೈಮ್ ಹಿಡಿದಿಲ್ಲ ಅಂತ ಹಿಂದನೇ ಹೇಳಿದಾರಲ್ಲ, ಅಮಿತ್ ಶಾನೇ ಹೇಳಿದ್ದಾರೆ. ತೆಗೆದು ನೋಡ್ರಿ ಅದನ್ನು ನೀವು ಹೇಳಿಕೆಯನ್ನು. ಒಟ್ಟಾರೆ ಈ ವಿಡಿಯೋದ ಮುಖ್ಯ ಉದ್ದೇಶ ಏನಂತಂದರೆ, 11 ವರ್ಷದಲ್ಲಿ ಮೋದಿ ಆಡಳಿತ ಸಂಪೂರ್ಣ ವಿಫಲ ಆಗಿದೆಯಾ ಅಂತ ವಿಮರ್ಶೆ ನಿಮಗೆ ಬಿಡ್ತೇವೆ ನಾವು. ಯಾರು ಚಿಂತಕರಿದ್ರೆ, ಯಾರು ಬಲ್ಲವರಿದ್ರೆ, ಯಾರು ತಿಳುವಳಿಕೆ ಇದ್ದಾರೆ, ಯಾರು ದೇಶದ ಬಗ್ಗೆ ಅಭಿಮಾನ ಇದೆ, ಇದನ್ನು ಕೇಳಬೇಕಲ್ಲ, ಪ್ರತಿಯೊಬ್ಬರು ಕೇಳಬೇಕು. ನನ್ನ ದೇಶ ಅದು, ನನಗೆ ಕೇಳುವಂಥ ಅಧಿಕಾರ ಐತೆ ಅಂತ ನಾನು ಕೇಳತ್ತೇನೆ. ಯಾರು ಬಿಟ್ಟರೆ ನಾವು ಬಿಡಂಗಿಲ್ಲ. ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಹಾಕೋತಾ ಇರ್ತೇವೆ. ನಮಸ್ಕಾರ.